Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ನಾನು ಮತ್ತು ಹಸ್ಬೆಂಡ್ ಇಬ್ಬರೂ ಹಾಸನ್ಗೆ ಹೋಗ್ತಾ ಇದ್ದೀವಿ. ಯಾಕೆಂತಂದರೆ ನಿನ್ನೆ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಬಂದಿತ್ತು, ಕಾರ್ ತೊಗೊಂಡವ್ರಿಗೆ ಒಂದು ಆಫರ್ ಇದೆ, ಫ್ರೀಯಾಗಿ ಟ್ರಿಪ್ಪು ಮತ್ತು ಗಿಫ್ಟ್ ಎಲ್ಲ ಕೊಡ್ತೀವಿ ಅಂತ ಅಂದ್ಬಿಟ್ಟು ಕಾಲ್ ಕೂಡ ಮಾಡಿದ್ರಂತೆ ನಮ್ಮ ಹಸ್ಬೆಂಡ್ಗೆ, ಬನ್ನಿ ಹಾಸನ್ಗೆ ಅಂತ ಅಂದ್ಬಿಟ್ಟು. ಏನು ಅಂತ ಮುಂದೆ ಹೇಳ್ತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಹಾಸನ್ಗೆ ಬಂದ್ವಿ, ಜುವೆಲ್ ರಾಕ್ ಹೋಟೆಲ್ಗೆ. ಸೊ ಏನು ಅಂತ ಅಂದರೆ ನಮಗೆ ಮುಂದೆ ಹಿಂಗೆ ಟ್ವಿಸ್ಟ್ ಇದೆ ಅನ್ನೋದು ಗೊತ್ತಿಲ್ಲ. ಸೊ ಫಸ್ಟು ಒಂದು ಫಾರಮ್ನ ಫಿಲಪ್ ಮಾಡಿಸ್ಕೊಂಡ್ರು. ಫಾರಮ್ನ ಫಿಲಪ್ ಮಾಡಿಸ್ಕೊಂಡ್ಮೇಲೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಹೇಳಿದರು. ನಾವೆಲ್ಲ ನೀಟಾಗಿ ಕೇಳ್ಕೊಂಡ್ವಿ, ಟ್ರಿಪ್ಪು ಫ್ರೀಯಾಗಿ ಕಳಿಸ್ತಾರೆ ಅಂತ ಅಂದ್ಬಿಟ್ಟು. ಸೊ ಏನು ಇನ್ಫಾರ್ಮೇಷನು ಅಂತ ಅಂದರೆ, ಸ್ವಲ್ಪ ಫಾರಿನ್ ಟ್ರಿಪ್ ಆಗಿರ್ಬೋದು ಮತ್ತು ಇಂಡಿಯಾದಲ್ಲೇ ಯಾವ ಎಲ್ಲಾದರೂ ಪ್ಲೇಸ್ಗೆ ಹೋಗ್ತೀವಿ ಅಂತ ಅಂದರೆ ಎಲ್ಲದೂ ಫ್ರೀ. ಸೊ ಫ್ಲೈಟ್ ಟಿಕೆಟ್ ಬೇರೆ ಕಂಟ್ರಿಗೆ ಹೋಗ್ತೀವಿ ಅಂತ ಅಂದರೆ ಫ್ಲೈಟ್ ಟಿಕೆಟು 40% ಡಿಸ್ಕೌಂಟ್ನ ಕೊಡ್ತೀವಿ, ಮತ್ತು ಕ್ಯಾಬು ಫ್ರೀ, ಪೆಟ್ರೋಲ್ಗಷ್ಟೇ, ಮತ್ತು ದುಡ್ಡು ಕೊಡಬೇಕಾಗಿರೋದು ಪೆಟ್ರೋಲ್ಗಷ್ಟೇ, ಮತ್ತು ಗೈಡು ಕೂಡ ಕಳಿಸ್ತೀವಿ ಅಂತ ಅಂದ್ಬಿಟ್ಟು ಹೇಳಿದರು. ಏನು ಖರ್ಚಿಲ್ಲ, ಊಟ ತಿಂಡಿ ಅಷ್ಟೇ ನಿಮ್ಮದು ಖರ್ಚು ಅಂತ ಅಂದರು. ನಾವು ಏನೋ ಇರ್ಬೋದೇನೋ ಅಂತ ಅಂದ್ಕೊಂಡು ಎಲ್ಲ ಕೇಳ್ಕೊಂಡ್ರೆ ಲಾಸ್ಟಲ್ಲೇ ಅಂತ ಅಂದರು, ಮೆಂಬರ್ಶಿಪ್ ತೊಗೋಬೇಕು ನೀವು, 5 ವರ್ಷದ್ದು, 10 ವರ್ಷದ್ದು, 25 ವರ್ಷದ್ದು ಈ ಥರ ಎಲ್ಲ ತೊಗೋಬೇಕು ಅಂತ ಹೇಳಿದರು. ರೀ ಎಲ್ಲೋಗೋಣ ರೀ ಟ್ರಿಪ್ಪು?
ಹುಡುಕಿನ ಗೋವಾ, ಗೋವಾ.
ನಮ್ಮನೇಲಿ ಏನು ಗೊತ್ತಾ, ಫ್ರೀಯಾಗಿ ಕಳಿಸಿದ್ರೆ ಕಾರ್ ತಗೊಂಡಿರೋದಕ್ಕೆ ಅಂದ್ಕೊಂಡು ಖುಷಿಯಾಗಿ ಹೋದ್ರೆ ಲಾಸ್ಟಲ್ಲಿ ಕೊಟ್ಟರು ಟ್ವಿಸ್ಟು. ಎಷ್ಟು ಕಟ್ಟಬೇಕು ಅಂತ ಹೇಳಿದ್ದು?
1 ಲಕ್ಷ ಅಷ್ಟೇ.
ಜಸ್ಟ್ ಇವಾಗ
ಜಸ್ಟ್ 15,000.
5,000 ಕಣ್ರಿ ಕಣ ಕೊಂಗ ಅನ್ನಕ್ಕೆ ಹೋಯ್ತು.
5,000, 5,000 ಈ ಕಟ್ಟಿ ಅಂತ ಹೇಳೋದು ಒಂದು ವಾರ ಟೈಮಿಂಗ್ಸ್ ಅಷ್ಟೇ.
ಒಟ್ಟು ಟೋಟಲ್ ಎಷ್ಟು?
ಟೋಟಲ್ ಈಗ 15,000 ಅಡ್ವಾನ್ಸ್ ಮಾಡ್ಬೇಕು ಅವ್ರಿಗೆ. ಆಮೇಲೆ ಬಾಕಿದ್ದು ಒಂದು ವರ್ಷ ನೋಡಿ ಯಾವಾಗಲಾರು ಕಟ್ಬೋದು ಅಂತ.
ಟ್ರಿಪ್ ಎಲ್ಲ ಹೋಗಿ ಮುಗಿಸ್ಕೊಂಬಂದ್ಮೇಲೆ ಕಟ್ಬೋದಾ?
ಅಲ್ಲ.
ಮೆಂಬರ್ಶಿಪ್ಪು 5 ವರ್ಷದ್ದು, 10 ವರ್ಷದ್ದು, 25 ವರ್ಷದ್ದು, 5 ವರ್ಷದ ಅಷ್ಟೇ ಅಲ್ವಾ? ಅದ್ರೊಳಗಡೆ ಇಲ್ಲ,
ಪಾನಿಪುರಿ ತಿಂತೀವ.
ಪಾನಿಪುರಿ ಬಿಡ. ಸೊ ಈ ಥರ ಮೆಂಬರ್ಶಿಪ್ ತಗೋಬೇಕು ನೀವು ಅಂತ ಅಂದ್ರೆ ದುಡ್ಡು ಕಟ್ಟಬೇಕು ಅಂತ ಗೊತ್ತಿಲ್ಲ, ಫ್ರೀಯಾಗಿ ಕಳಿಸ್ತಾರೇನೋ ನಾವು ಕಾರ್ ತೊಗೊಂಡಿರೋದಕ್ಕೆ ಅಂತ ಅಂದ್ಕೊಂಡು ಹೋದರೆ ಲಾಸ್ಟಲ್ಲಿ ಇಷ್ಟು ಕಟ್ಟಬೇಕು ಅಮೌಂಟ್ನ ಅಂತ ಅಂದ್ರೆ, ಸೊ ಇವತ್ತೇ ಕಟ್ಟಬೇಕಂತೆ. ಹಾಗಾಗಿ ಬೇಡ ಬಾಯ್ ಬಾಯ್ ಅಂದ್ಕೊಂಡು ಬಂದ್ವಿ. ಸುಮ್ಮನೆ ಪೆಟ್ರೋಲ್ಗೆ 500 ರೂಪಾಯಿ ದುಡ್ಡು ವೇಸ್ಟು, ಆಮೇಲೆ ಟೋಲ್ ವೇಸ್ಟು, ಎಲ್ಲ ವೇಸ್ಟ್ ಆಯ್ತು.
ಟೋಲ್ ವೇಸ್ಟು.
ನಮ್ಮ ಮನೆಯವ್ರು ನಾನು ಫುಲ್ ಖುಷಿ, ಫ್ರೀಯಾಗಿ ಕಳಿಸಿದ್ರೇನೋ ಅಂತ.
ಈಗ ಪಾನಿಪುರಿ ಎಲ್ಲ ತಿಂದು ಅದು ದುಡ್ಡು ವೇಸ್ಟು.
ಏನ್ ಅಂದೆಲ್ಲ ಹೇಳು ನೀನು.
ಲೇ.
ನೀನು ಏನ್ ಅಂದೆಲ್ಲ ಹೇಳು.
ತೆಗಿಯಲ್ಲ, ತೆಗಿ.
ನೀನ್ ಕಾರೊಳಿಕೆ ಕೂರಿಸ್ಕೊಂಡೋಗ್ಬೇಕು ಅನ್ನಂಗಿರ್ ಹೇಳ್ಬೇಕು. ಹೇಳಮ್ಮ.
ಹೇಳಿದ್ನಲ್ಲ ಈಗ.
ಏನಂದೆಲ್ಲ ಹೇಳಿ ಇನ್ನೊಂದ್ಸಲ. ಏನಂದೆ ಹೇಳಿ ಇನ್ನೊಂದ್ಸಲ ಹೇಳ.
ಹ್ಮ್.
ನಾನು ವಿಡಿಯೋ ಮಾಡ್ತಾ ಇಲ್ಲ, ಫ್ಲಾಶ್ ಆನ್ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಾ ಇಲ್ಲ ನಿನ್ ಮುಖ ಅಂತ ಹೇಳು.
ಮಾಡ್ಕೊ.
ಬಾ, ಎಲ್ಲಿ ಸೊಪ್ಪು ಮಾಡಕ ಬಾ.
ಯಾರು?
ಎಳ್ಕ ಬಂದು ಹಿಡ್ಕೊಂಡು.
ಕೊಂಡು ಕೊಡ.
ಎಳ್ಕ ಬಂದು ದರ ದರ ದರ.
ಕಣ್ ಕಾಣ್ತಾವ.
ಅಯ್ಯ, ಬರೇ ಇಲ್ವಾ ಜಕ? ಇನ್ನೆಲ್ಲಕ್ಕೂ ಕಾಣ್ತ ಕಣ್ಣು. ಹೊಲ್ತಕ ಅತ್ಲಿಂದ ಸೋದ ಹೊತ್ಕೊ ಬತ್ತಿ, ಕಣ್ ಕಾಣ್ತವೆ.
ಬಾಯಿಲಿ, ಮಂಡಿ ನೋವಿಗೆ ಔಷಧಿ ಬೇಕು ಅಂದೆಲ್ಲ ಹೇಳ್ತೀನಿ ಬರಮೇಲೆ.
ಬರ್ತೀನಿ.
ಯಮ್ಮ, ಮಂಡಿ ನೋವಿಗೆ ಔಷಧಿ ಬೇಕು ಅಂದೆಲ್ಲ ಬಾಯಿಲಿ. ಮಂಜಮ್ಮ.
ಹೋಗ ನೀನ್, ಹೋಗ್ ನೋಡಿ.
ಎಳ್ಕ ಬಗಟಿ ದರ ದರನೆ.
ಇವು ಎಲ್ಲಾನು ತಂದು ಇಟ್ಬಿಟ್ಟ ಸೋತನ ಪಸನ ಅನ್ನೋದ್ಬಿಟ್ಟು.
ಈ ಎಳಕವ ನೀವು ಅಮ್ಮಂದೇ ಸ್ಪೆಷಲ್. ನಾಳೆ ಇವ್ರು ಒಟಾರದವರೆಲ್ಲ ಮೆಳೆಯಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ.
ನನ್ಗೂ ಹೊಟ್ಟೆ ಬಾ, ನಾನು ಉಂಡಲ್ ವಟಾರ ರೊಟ್ಟಿ.
ಎಳಕ ಬರಂಟಿ ಹಂಗಯ್ಯ.
ರೊಟ್ಟಿ ತಿಂದು ಮಾಡ್ಕೊಂಡು ಚುಂಬ.
ಅದಕ್ಕೆ ಹೇಳೋದು ಕಣಮ್ಮ.
ಬಟ್ಟೆ ಮಡಗಲ್ಲಿ ನಡಿ. ಓ.
ನಡಿಯಮ್ಮ, ನಡಿ. ಸ್ಪೆಷಲ್.
ನಾಲ್ಕು ಮುದ್ದೆ ಉಣ್ಣಾಳಂಗ್ ಮಾಡ್ಬೇಡ.
ಫ್ರೆಂಡ್ಸ್, ಏನ್ ಗೊತ್ತಾ, ನಾಳೆ ಮೆಳೆಯಮ್ಮ ದೇವಸ್ಥಾನಕ್ಕೆ ಹೋಯ್ತಾವ್ರಿ ಇವರೆಲ್ಲ ಮಾಡಕ್ಕೆ. ದೇವ್ರು ಮರಿ ಆಂಟಿ ಮರಿ.
ನಾನು ಬೆಳಗಿಲ್ಲ ನಡಿ.
ನಿಂದೇ ಸ್ಪೆಷಲ್ ನಮ್ಮ ನಡಿ.
ನೋಡು ಬಟ್ಟೆ. ಹೋಗ್ರಲ್ಲ, ಕಾಣಕಲ್ಲ ನಂಗೇನ್ ಕಾಣ್ತಾ?
ಏನ್ ಕಾಣ್ಬೇಕವ್ವ?
ಕಣ್ಣು ಕಾಣಕಲ್ಲ.
ಈಗ ಅಡಿಗೆ ಮಾಡ್ಕೊಂಡು ಉಣ್ಣ ಕಾಣ್ತತಾ? ಸರಿಯಾದಕ್ಕ.
ಈಗ ತಪ್ಲಿ ತಟ್ಟೆ ಎಲ್ಲ ನೋಡ್ಕೋಯ್ತೀನಿ ನಾನು.
ನನ್ ಸಾಸಿಲ್ಲ ಹೋಗ್.
ಬರುತ್ತೆ, ಎಳಕ ಬರಂಟಿ.
ಬಿಡಣ ನಿನ್ನೆ ಒಂದು ಗೊತ್ತ ಹೇಳ್ತೀನಿ.
ಅದಕ್ಕೆ
ತಡಿ ನಂಗೆ ತೆಗಿ.
ಹೋಯ್ತಿ ಹೊರಕು ಈಗ.
ಲೇ, ಗ್ಯಾಸ್ ಆಫ್ ಮಾಡಿಲ್ಲ.
ಇಲ್ಲ, ಆಫ್ ಮಾಡಿದ್ದ. ಗ್ಯಾಸ್ ಆನ್ ಮಾಡಿಲ್ಲ ಕಣ್, ನಡಿಯಮ್ಮ. ಆಂಟಿ.
ಗೊತ್ತಾನ ಅಡ್ಗೆ ಮಾಡಿಲ್ಲ.
ಏಯ್, ಊಟ ಮಾಡ್ಬೇಕು ಅಂದೆ, ಅಡ್ಗೆ ಮಾಡಿಲ್ಲ ಅಂತ.
ಬತ್ತಾನೆ ಈಗ.
ಅಡಿಗೆ ಮಾಡ್ದಲ್ಲ ಏನ್ ಮಾಡ್ತಾರೆ?
ಯಾರು?
ಉಸ್ರಾಡಿತ್ತ.
ಬಡೆ ಬಡೆ.
ಕೂಸ್ಗಡ್ಕೆ ಹೋಗ್ಬೋದು ಮಂಜಕ್ಕ.
ಅದು ಇಟ್ಬಿಟ್ಟು ಬರ್ಬೇಕು ಈಗ ನೀನು.
ಬೈತಾನೆ. ಏಯ್! ಥೋ, ತರ್ಕೆ.
ನಡಿ, ಅಡ್ಗೆ ಮಾಡು, ಊಟ ಮಾಡ್ಬೇಕು.
ಅಡ್ಗೆ ಮಾಡಿಲ್ಲ ನೋಡ್ತೀನಿ ತಡಿ. ಸುಳ್ಳು ಹೇಳ್ತೀನಿ. ಅಯ್ಯೋ.
ಅಡ್ಗೆ ಮಾಡಿ ಊಟ ಮಾಡ್ಬೇಕು, ಅಟ್ಟ.
ಹ್ಞೂ, ಕುತ್ಕೋ. ಅಡ್ಗೆ ಮಾಡ್ತೀನಿ.
ಏನ್ ಮಾಡ್ಯ ನೋಡ್ತೀನಿ. ಅಡ್ಗೆ ಮಾಡಿ ಸುಳ್ಳು ಹೇಳ್ತಾ ಇದೀಯ ಮಂಜಕ್ಕ.
ಇಲ್ಲ.
ಹಾ?
ಮಾಡ್ಬೇಕು ಈಗ.
ಏನ್ ಸಾರೈತಾ?
ಮಾಡ್ಬೇಕಣೆ ಈಗ.
ಅನ್ನ ಅಲ್ಲ.
ಸಾರು ಐತಲ್ಲ, ಮಜ್ಜಿಗೆ ಸಾರು.
ಯಾರು ಬಂದದು?
ನಮ್ಮನೆ.
ಅದ್ರೊಳಗೆ ಯಾಕೆ ಊದಿಟ್ಟಿದ್ಯಾ ಬಿಳ್ಳೊಳಕ್ಕೆ?
ಅಯ್ಯ ಅಲ್ಲೋಡು ಮುದ್ದೆ ಕಟ್ಟಿತ ಸುಳ್ಳು ಹೇಳ್ತಾ ಮಂಜಕ್ಕ. ನೋಡಿ ಫ್ರೆಂಡ್ಸ್, ಮಂಜಮ್ಮ ಅಡ್ಗೆ ಮಾಡಿಲ್ಲ ಅಂದ್ಬಿಟ್ಟು ಇಲ್ಲಿ ಮುದ್ದೆ ಮಾಡಿ.
ನಾಲ್ಕ್ ಮುದ್ದೆ, ಇಬ್ಬರಿಗೆ ನಾಲ್ಕ್ ಮುದ್ದೆ ತಿರುಗ್ಬಿಟ್ಟು ಅಡ್ಗೆ ಮಾಡ್ಬೇಕು ಅಂತ ವಾಟ.
ಸುಳ್ಳು ಯಾಕೆ ಹೇಳುದಿ? ನೋಡಿ ಇವ್ ಅಮ್ಮ ಎಷ್ಟು ಸುಳ್ಳು ಹೇಳುತ್ತೆ.
ದೇವ್ರು ಮಾಡ್ತಾ ಇದ್ಯಾ? ನೋಡಿ.
ಮುದ್ದೆ ಮಾಡ್ಬಿಟ್ಟು.
ಹೋ ತರಿಕೆ.
ಮುದ್ದೆ ಎಲ್ಲ ಆರೋಪಕ್ಕೆ ಹಿಂಗೆ ಹಿಡ್ಕತೀನಿ ಮೇಲೆ. ದೇವ್ರು ಮಾಡ್ತಾ ಇದೀಯ ಅಚ್ಚುಕಟ್ಟಾಗಿ ಬಂದು.
ಹುಷಾರಿಲ್ದ ಇಲ್ಲ, ಎಳ್ತಾ ಕೂತ್ರಿ ಹೊರಗಲೆ ಅತ್ತಗೆ.
ತಡಿ ತಡಿ, ಸುಳ್ಳೆ ಬಂದು ಕೆಲ್ಸ ಪಲ್ಸ
ಇಲ್ಲ, ಮಜ್ಜಿಗೆ.
ಬಂದು ಕೆಲ್ಸ ಪಲ್ಸ ಎಲ್ಲ ಮಾಡ್ಕೊಡ್ಬೇಕು. ನಿಂಗೆ ಏನ್ ಕಷ್ಟ ಐತೆ?
ಹ್ಞೂ, ಮಾಡ್ತೀನಿ ನಡಿ ಬಂದು.
ನಡಿ.
ಏ, ಅನ್ನನೇ ಮಾಡಿಲ್ಲ.
ಹೈ, ನಡಿ, ಅಲ್ಲಿ ಮುಂಜೆ ಕೊಡ್ಬೇಕು ಊಟಕ್ಕೆ.
ಅನ್ನವ?
ಅವ್ನು ಹೋತಾನೆ ಡೈರಿಗೆ ಅಕ್ಕಿ ಹಾಕ್ತೀನಿ ಈಗ.
ಅಯ್ಯ ಬಿಡವ, ಬರಕ್ ಇಷ್ಟಿಲ್ಲ ಅಂದ್ಮೇಲೆ ಯಾಕೆ ಹಿಂಸೆ ಮಾಡ್ಬೇಕು?
ಅಕ್ಕಿ ಆಯ್, ಅಕ್ಕಿ ಹಾಕ್ಬೇಕಣ.
ಮುದ್ದೆ ಯಾರ ಫಸ್ಟ್ ಮಾಡಿ ಇಟ್ಬಿಟ್ಟು.
ಶಾಂತ ಅಲ್ಲ, ಇದು ಸಂಜು ಅಕ್ಕಿ ಹಾಕ್ಬೇಕು. ಅವ್ನು ಹೋತಾನೆ ಡೈರಿಗೆ, ಲೋಡ್ ಮಾಡಿ ಬಂದಾನೆ ಈ.
ಎಂತ ರೋಡ?
ಕಟಿಂಗ್ ಮಾಡಿಸಿ ಬಂದಾನ, ನೀರು ಇರ್ತದೆ ಕೇಳು ಹುಷಿನ. ಹೋ ತರ್ಕೆ ತೆಗೆರೆ.
ಗಂಟ್ಲು ನೋಡಿ ನಿಂಗ್ ಗಂಟ್ಲಿಗೆ ಗಣ ಹಾಕ.
ದಣ ಹಾಕ.
ಏ ಸೀಗೆ ಪಟ್ನವ ಗಂಟ್ಲು ಕೀಳಕ್ಕೆ ಎರಡು ಪಟ್ನ ತುರ್ದು ಬಿಟ್ಟಾರೆ.
ಅಲ್ಲ, ಏನ್ ಸುಳ್ಳು ಹೇಳ್ತೀನಿ ನಿಂಗೆ ಇಂಥದೇ ಮುಂಜಾನ?
ಯಾರು?
ಹಾ?
ಸುಳ್ಳು ಹೇಳ್ತೀನಿ.
ಮುದ್ದೆ ಮಾಡ್ಬೇಕು ಅಂತ ಬಂದೆ, ಮುದ್ದೆನೂ ಮಾಡಿದ್ಯಾ, ಎಲ್ಲಾನು ಮಾಡಿದ್ಯಾ, ಸುಳ್ಳು ಸುಳ್ಳು ಹೇಳ್ಕೊಂಡು.
ಇಲ್ಲ ಕಣೆ, ಅಕ್ಕಿ ಹಾಕ್ಬಾರ್ದ?
ಈಗ ಅಕ್ಕಿ ಹಾಕ್ಬೇಕಂತ ಈಗ ಅವ್ರ ಅನ್ನ ಉಣ್ಣಕ್ಕಲ್ಲ, ಸುಮ್ ಸುಮ್ನೆ ಹೇಳ್ತಿರೋದು.
ಹ್ಞೂ.
ಎರಡೆರಡು ಮುದ್ದೆ ಉಂಡ್ಬಿಟ್ಟು ಮನಿಕೆ ತರ ಅಚ್ಚುಕಟ್ಟಾಗಿ.
ಹ್ಞೂ ತಾನೇ.
ಬಾಲ್ ಸೋಸ್ತಾರುವ ನಾನು ಬರ್ರಿರ್ತದ, ನಾನು ಹಿಂಸೆ ಮಾಡಕ್ಕಲ್ಲ.
ದೇವ್ರು ಮಾಡ್ತೀನಿ, ನೀಟಾಗಿ ಮಾಡು, ಬಂದು ಕೆಲಸ ಎಲ್ಲ ಮಾಡು.
ಹ್ಞೂ.
ಬಾ.
ನಾನು ಬದ.
ಚಿಟ್ಟೆ ವೇಲ್ ತಗೋ, ಚಾಕ್ ಬೇಕಾ? ಅಲ್ಲ, ಚಾಕ್ ಬೇಕಾ?
ಚಾಕ್ ಇಲ್ಲ ಏನಕ್ಕೆ ಈಗ ಚಾಕು?
ಇನ್ನ ಚಾಕ್ ಕೇಳ್ತಿದ್ರಲ್ವ?
ಚಾಕೆ ಮಾಡಕಂಟಿ.
ಹುಡುಗಿಗೆ ಹೇಳಿದ್ರು ವೇಲ್ ತಗೋ.
ಕಾಟನ್ ಮೇಲಿದ್ರೆ ತಗೊಬಂದಿದ್ದೀನಿ.
ಅದು ಇಲ್ಲಾಂದ್ರೆ ಕರಿಗೋದ ಇದ್ರ ಮ್ಯಾಕ ಇಟ್ಬಿಟ್ರೆ. ಹೊಡ್ಕೊಂಡ.
ಪಾಲಿಸ್ಟಾರ ಕೊಡ್ಲಾ?
ಏನು?
ವೇಲು ಬಾ, ಸೋಸ್ ಬಾ.
ಊಟಕ್ ಬರೀಲಿ. ಏ, ಇದೇನು
ಆಂಟಿ ಬೈತಾರೆ ಮನೇಲಿ ಇಷ್ಟೊಂದು.
ಬೆಳಗ್ಗೆಗೆ ಬಾ ಊಟಕ್ಕೆ.
ಅಯ್ಯೋ ಸುಮ್ಮನಿರಿ,
ಅಯ್ಯೋ ಬಾ, ಏನಾಗಲ್ಲ.
ಬಾ. ಏಳು ಇದ್ದಾಳ್ದಂಗ ಬಿಡ, ಸುಮ್ ಬರೇ.
ನೋಡ್ತೀನಿ.
ನೋಡದೇನ್ ಈಗ್ಲೇ ನೋಡು ನನ್ನ ಇಲ್ಲೇ.
ನಾಳೆ ನಾವು ನೀವು ಒಂದೊಂದ್ ರೀಲ್ ಮಾಡೋಣಂತೆ ಬಾ ಅಲ್ಲಿ.
ಅಲ್ಲಿ ಮಾಡಂ ಬಾ. ಮಾಡಂ ಬರೇ.
ನಮ್ಮ ಮನೆಯವ್ರು ಬಂದ್ರೆ ಬೈತಾರೆ ಆಂಟಿ ಇಷ್ಟೊತ್ತಲ್ಲಿ.
ಬೆಳಗ್ಗೆ ಅರ್ಕ ತುಂಬ್ಕೊಂಡ್.
ಅಂಕಲ ಭಟ್ರು ಕೊಯ್ಯೋ ಕೈಗೆ ಕುಯ್ಕೊಂಡ್ರೆ ನಟ್ಟಿ ಕುಯ್ರಿ, ಆಮೇಲೆ ಭಟ್ರಾಗಿರಂತೆ.
ಹ್ಞೂ.
ಅದು ಬಾಂಬೆ.
ಕೈ ತೊಳೆದ್ರೆ ಈಗ ಒಣ್ಣೆ ತೆಗಿಯಕ್ಕೆ ಒಂದು ಬಟ್ಟೆ ಕೊಡಿರ್ಲ, ಅದು ಬೇರೆ, ಅದೇ ಕೈಲಿ ಕೂದರು.
ಕೈ ಹಾಕೊಂಡು ನಾನೇನು ಊಟ ಮಾಡ್ತಾ ಇದ್ದೇನೆ, ಕೈ ತೊಳ್ಕೊಂಡು ಊಟ ಮಾಡ್ತಾ.
ನಾನಿವತ್ತು ಹೊಲ್ತ ಒಂದ್ ಮಾಡೋಣ ಅಂದ್ರೆ ನೀವು ಎಲ್ಲೂ ಹೋಗಿದ್ರಿ, ಎಲ್ಲೂ ಕಾಣ್ಲೇ ಇಲ್ವಲ್ಲ.
ಮತ್ತೆ ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆಂಟಿ ಮತ್ತು ನಾನು ಇಬ್ಬರೂ ಚಂದ್ರಾಯಪಟ್ಟಣಕ್ಕೆ ಬಂದಿದ್ದೀವಿ. ಎಲ್ಲಿ ಅಂತ ಅಂದರೆ ಸೊ ನೋಡಿ, ಇವಾಗ ಚಂದನಾರ್ ಮನೆಗೆ ಬಂದಿದ್ವಿ.
ಏನು ನಾನು ಹಂಗೆ ಅಂತ ಇದ್ದೀನಿ, ಚಂದನ್ನವ್ರ ಮನೆ ಕರ್ಕೊಯ್ತಿದ್ದೀ ಅಂದು. ಇಲ್ಲೆಲ್ಲ ಐತೆ ಅವ್ರ ಮನೆ, ಅಲ್ಲಿ ಅಲ್ಲಿ ಅಂತ ಅಂದೆ. ನಾನು ಇರ್ಬೋದೇನೋ, ಅಲ್ಲಿ ಮನೆ ಐತೆ ಇಲ್ಲಿ ಅಲ್ಲೋ ಮನೆ ಐತೆ.
ಯಾರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಸುಳ್ಳು ಹೇಳ್ಕೊಂಡು ಕರ್ಕೊಂಡ್ ಬಂದೆ, ಬಂದು ನಿಮ್ಗೆ ಏನೊಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಅಂದ್ಬಿಟ್ಟು.
ನಾನು ಇದು ಯಾರ ಮನೆ ಐತೆ ಇಲ್ಲಿ, ಯಾರ ಮನೆ ಐತೆ ಅನ್ಕಂಡೆ ಬಂದೆ.
ಇವಾಗ ಗೊತ್ತಾಯ್ತಾ?
ಹ್ಞೂ.
ಒಂದು ಆಂಟಿ ಸೀರೆ ತಗೋಬೇಕಾಗಿತ್ತು ಮಾರ್ಲಮ್ಮಿ ಹಬ್ಬಕ್ಕೆ, ಮತ್ತು ನಂದು ಎಡಿಟಿಂಗ್ ಇತ್ತು, ಹಾಗಾಗಿ ಬಂದ್ವಿ. ಒಂದು ಅದೇ ಮೊನ್ನೆ ಒಂದು ಸ್ಯಾರಿ ಪ್ರಮೋಷನ್ ಮಾಡ್ಕೊಬಂದೆ ಬೆಂಗಳೂರು ಸ್ಟೋರಲ್ಲಿ, ಅದೊಂದು ಸ್ವಲ್ಪ ಎಡಿಟಿಂಗ್ ಇತ್ತು, ಇಲ್ಲೇ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಬಂದ್ವಿ. ಆಂಟಿಗೆ ಸರ್ಪ್ರೈಸ್.
ಹಂಗಾರ ಕೊಟ್ರು ಅಂತಾರ. ಇನ್ನು ಸುಳ್ಳು ಸುಳ್ಳು ಸರ್ಪ್ರೈಸ್ ಕೊಟ್ಕೊಂಡು ಏನು ಮಾಡ್ತೀವಿ? ಸರ್ಪ್ರೈಸ
ಸಪ್ಲೈಜರ್.
ಸುಳ್ಳು ಸುಳ್ಳು ಸರ್ಪ್ರೈಸ್ ಕೊಡ್ತಾಳೆ.
ಯೂಟ್ಯೂಬ್ದು ಅದು ನನಗೆ ಬಂದರೆ ತುಂಬ ಖುಷಿ. ಅದು ಯಾವಾಗ ಬರುತ್ತೋ ಗೊತ್ತಿಲ್ಲ.
ಯಾವುದು?
Silver medal.
ಅವ್ರಿಗೆ ಬಂದ್ರೆ?
ನನಗೆ ಅದು ಕನಸಾಗಿ ಉಳ್ಕೊಳತ್ತೋ ಏನೋ ಗೊತ್ತಿಲ್ಲ.
ಬಂದರೆ ಗೆಲ್ತದೆ.
ಸಾರಿ, ಅದು ಸಿಲ್ವರ್ ಮೆಡಲ್ ಅಲ್ಲ, silver button. 100K followers complete ಆಗಬೇಕು ಯೂಟ್ಯೂಬಲ್ಲಿ, ಅದು ಬರಬೇಕು ಅಂತ ಅಂದರೆ ನಂದು ಒಂದು ಆಸೆ ಇದೆ ಅದು ಬರಬೇಕು ಅಂತ. ಏನಾಗುತ್ತೆ ಏನೋ ಗೊತ್ತಿಲ್ಲ, ಸಬ್ಸ್ಕ್ರೈಬರ್ ಇನ್ಕ್ರೀಸ್ ಆದರೆ ಬರುತ್ತೆ. ಕಾಣಿಸಿದೆ ಬಿಡು ಹುಡುಗಿ. ಓಕೆ.
ಅಯ್ಯೋ.
ಒಪ್ಪಿಗೆ ಆಯ್ತು ನಮ್ಮ.
ಒಪ್ಪಿಗೆ ಆಯ್ತು. ಇದು ಕಾಫಿ ತಗೊಳಕ್ಕಿಂತ ಮುಂಚೆನೇ ಒಪ್ಪಿಗೆ ಆಯ್ತು.
ಹುಡ್ಗನ್ ಕಳಿಸ್ತಿ.
ಚೆನ್ನಾಗಿದೆ ಇಲ್ಲಿ ವಾತಾವರಣ.
ಸರಿ, ಹಂಗ ಈ
ಸರಿಯಾಗಿ ಇಟ್ಕೊಂಡ್ರಾ?
ಬಾಲ್ಕನಿ ಡೋರ್ ತೆಗಿನಾ?
ಯಾವುದು? ಇಲ್ಲ ಬಿಡು, ಪರವಾಗಿಲ್ಲ.
ಗಾಳಿ ಸಾಕಾ?
ಸಾಕು, ಬೇಡ.
ತಿಂತಿಕಲ್ಪ ಒಂದ ಒಂದು ಸುಮ್ಮನೆ ಹೇಳ್ತಿಪ್ಪ.
ಏನು ಗೊತ್ತಾ?
ನನಗೆ ಕೊಟ್ಟದ ಪ್ಯಾಕಲ್ಲಿ ಏನೈತೆ ನೋಡಿ, ಒಂದು ಕೊಟ್ಟದ್ದು ಒಂದು ಪ್ಯಾಕ್ ಖಾಲಿ
ಅಪ್ಪ.
ಫ್ರೆಂಡ್ಸ್.
ನಿಜ ಹೇಳ್ತೀರ ಹೇಳೋದು ಈಗ? ನಿಜ ಹೇಳ್ತೀರ?
ನನಗೆ ಕೊಟ್ರ ಪ್ಯಾಕಲ್ಲಿ ನೋಡಿ ಇಲ್ಲಿ ಐತೆ.
ಅವ್ವ.
ಸಂಜೆ ಕೊಟ್ರ ಪ್ಯಾಕ್ ಖಾಲಿ ಮಾಡ್ಬಿಟ್ಟು ನಾನು ತಡಮೇಕ್ ಹಾಕ್ಯಾರ ಸಿಪ್ಪೆ ಇದೆ ಕವರ್.
ನಿಜ ಹೇಳ್ತೀರ ಹೇಳೋದು ಈಗ?
ನಾನು ನಿಜ ಕೇಳಿ ಇರೋದು ಹೇಳ್ತಾ ಇದ್ದೀನಿ.
ನಿಜ ಹೇಳ್ತೀನಿ. ನನ್ನ ಮೇಲೆ ಆಣೆ, ನನ್ನ ಮೇಲೆ ಆಣೆ.
ಆಣೆ ಮಾಡಲ್ಲ ನಾನು.
ಏನು ಗೊತ್ತಾ, ಚಂದನ ಒಂದು ಪ್ಯಾಕೆಟ್ ಕೊಟ್ಟು ಬಿಸ್ಕೆಟ್ನ, ಮತ್ತು ಇನ್ನೊಂದು ಪ್ಯಾಕೆಟಲ್ಲಿ ಒಂದು ನಾಲ್ಕು ಇದು ಬಿಸ್ಕೆಟ್ ಇದ್ದವು. ಕೊಡಬೇಕಾದ್ರೆ ಬೇಡ ಬೇಡ ಅಂತ ಅಂದ್ಬಿಟ್ಟು ಆ ಪ್ಯಾಕ್ನ ಖಾಲಿ ಮಾಡಿ ನಾನು ಎರಡೇ ತಿಂದಿದ್ದು. ಅದ್ರ
ನಾನು ಒಂದೊಂದು ತಿಂತಾ ಇದ್ದೀನಿ, ಅವಳು ಎರಡೆರಡು ಜೋಡಿಸ್ಕೊಂಡು ತಿಂದ್ವು. ಸುಳ್ಳು ಫ್ರೆಂಡ್ಸ್.
ಆ ಒಂದು ಪ್ಯಾಕೆಟಲ್ಲಿ ಒಂದು ಪ್ಯಾಕೆಟಲ್ಲಿ ಅರ್ಧ ಖಾಲಿ.
ಎರಡೆರಡು ಜೋಡಿಸ್ಕೊಂಡು ತಿನ್ನಲ್ಲ ಅಂತ ಆಣೆ ಮಾಡಿ.
ಸುಮ್ಮನೆ ಬೇಡ ಬೇಡ ಅನ್ನೋದು ಕೊಡಬೇಕಾದ್ರೆ ಆಮೇಲೆ ಅವ್ರ ಕಡೆ ಕಡೆ ಹೋಯ್ತಿದ್ದಂಗೆ ಚಂದ ತಿನ್ನೋದು. ಬಿಟ್ರೆ ಬಿಟ್ರೆ ಅದೆಲ್ಲ ತಿಂದಾಕ್ತಾರೆ.
ಅಲ್ಲಿಟ್ಟಿದ್ದೀನಿ ಮೆತ್ತಗೆ ತಿನ್ನಲ್ಲ. ಇಲ್ಲ ಇಲ್ಲ, ಬೇಡ ಸಾಕು. ಸ್ವೀಟ್ ತಿನ್ನಬೇಕು.
ಅಯ್ಯೋ ದೇವ್ರೇ ದೇವ್ರೇ.
ಮೋಸ ಮಾಡ್ತೆ.
ಎಡಿಟಿಂಗ್ ಎಲ್ಲ ಆಯಿತು. ಬೆಂಗಳೂರು ಸ್ಟೋರ್ ಹೋಗ್ತಾ ಇದೀವಿ. ಆಂಟಿ ಸ್ಯಾರಿ ತಗೋಬೇಕಂತೆ ಹಬ್ಬಕ್ಕೆ, ಮಾರ್ಲಂಬಿ ಹಬ್ಬಕ್ಕೆ. ಮಾಮೂಲಿ ಚಂದನ ಅಲ್ಲಿ ಪ್ರಮೋಷನ್ ಮಾಡ್ತಾಳಲ್ವಾ, ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದೀವಿ.
ಎಲ್ಲಂಟಿ ತವ್ರೆ ಹೂವು?
ಅಲ್ಲಿ ಮನೆ ಕಟ್ತಾವ ಇದ್ರ ಹಿಂದ್ಗಡೆ.
ತಾವ್ರೆ ಹೂವು ಅಲ್ಲ, ಅದು ಬೆಡ್ತಾರೆ ಹೂವು. ಅಯ್ಯೋ ನಿಮ್ ಕುಕ್ರುಸ.
ಅದೇ ಬೆಡ್ತಾರವು ತಾವ್ರ ಹೂವು ತಾನೆ.
ತಾವ್ರೆ ಹೂವು ಬೇರೆ, ತಾವ್ರೆ ಹೂವು ಅಂದ್ರೆ ಇದ್ರ
ಅನ್ನೋರ್ ಸೋನ್ನೋರ್ ತಾವ್ರ ಹೂವು ಅನ್ನೋರ್.
ತಾವ್ರೆ ಹೂವು ಅಂದ್ರೆ ನೀರಲ್ಲಿ ಇರ್ತಾವಲ್ಲ ಹೂವು ಕೆರೆಲಿ. ಇಲ್ಲಿ ಕೆರೆನೇ ಇಲ್ವಲ್ಲ, ಎಲ್ಲೇ ತಾವ್ರೆ ಹೂವು ಅಂತೀನಿ. ವ್ಯೂಸ್ ಎಲ್ಲ ಸಖತ್ತಾಗೈತೆ ಮಾತ್ರ. ವ್ಯೂ ಸಖತ್ ಚೆನ್ನಾಗಿ ಬೀಸುತ್ತೆ ಗಾಳಿ ಮಾತ್ರ ಆರಾಮಾಗಿ. ಆಹಾ, ಚೆನ್ನಾಗಿದೆ. ಬಾ, ಬೇಡ ಹೋಗ್ದ. ಏನು?
ನಡಿ, ಊಟ ಮಾಡೋಣ.
ಹೊಡಿತೀನಿ.
ಊಟ ಕೊಡ್ತಾರ ನಡಿ, ಊಟ ಕೊಡ್ತಾರ ನಡಿ.
ಮಾಡಿಟ್ಟಿದ್ರೆ.
ಮಾಡಿಟ್ಟು ಬಂದಿರ್ತೆ ಅಲ್ಲಿಗೆ ಬರ್ಬೇಕಾರೆ. ಮುದ್ದೆ ತಿರ್ತೀನಿ ನಡಿ, ಬಸ್ಸಾರು ನಾಲ್ಕು ಮೆಣಸಿನ್ಕಾಯಿ ಚುಚ್ಕೊಂಡಿರಪ್ಪ. ಬಟರ್.
ಬಟರ್.
ಅಲ್ಲ.
ಏನಂದ್ರಲ್ಲ ಅವ್ರು, ಏನ್ ತಗೊಳಕ್ ಬಂದಿದ್ದೀರಾ ಅಂತ ಅಂದಿದ್ಕೆ?
ಸಾರಿ.
ಅವಾಗಲೇ ಸಾರಿ.
ಸಾರಿ ತಗೊಳಕ್ಕೆ.
ಯಾರ?
ಸಾರಿ.
ಹ್ಞೂ.
ಇಲ್ಲ, ಅರ್ಧ ಕಿತ್ ಬಂದಿದೆ, ನಾಳೆ ವಯಸ್ಸು ಕೇಳಬೇಕು. ಇನ್ನು ಕಡಿಮೆ ಬಂದಿಲ್ಲ.
ಶಾಪಿಗೆ ಬರ್ತಿದ್ದಂಗೆ ಚಂದನ ಊಟ ಎಲ್ಲ ರೆಡಿ ಐತಿ ಅಕ್ಕ, ಊಟ ತರಿಸಿದರೆ ಬನ್ನಿ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹಿಂಸೆ ಮಾಡಿ ಕರ್ಕೊಂಡು ಹೋದ್ಲು. ಸರಿ ಬೇಡ, ನಾವವತ್ತು ಪ್ರಮೋಷನ್ ಮಾಡಿದ ದಿವಸ ಊಟ ಮಾಡಿದೆ. ಇವತ್ತು ಏನು ಬೇಡ, ನಾನು ಹೋಟ್ಲಲ್ಲಿ ಹೋಗಿ ಹೊರಗಡೆ ಮಾಡ್ತೀವಿ ಅಂತ ಅಂದಿದ್ದಕ್ಕೆ ಇಲ್ಲ ತರಿಸಿದ್ದಾರೆ ಬನ್ನಿ ಅಕ್ಕ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದಕ್ಕೆ ಅಲ್ಲೇ ಊಟನ ಮಾಡ್ಬಿಟ್ಟು ಇವಾಗ ಸೀರೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ.
ಸೂಪರ್ ಆಗಿದೆ, ನಿಮ್ ರೀಲ್ಸ್ ಎಲ್ಲ ಸೂಪರ್ ಆಗಿದೆ ಅಕ್ಕ. ನೀವು ರೀಲ್ಸ್ ಚೆನ್ನಾಗಿ ಮಾಡಿದೀರ, ನಿಮ್ ರೀಲ್ಸ್ ಎಲ್ಲ ಚೆನ್ನಾಗಿ ಮಾಡಿದೀರ ಭರತನಾಟ್ಯ.
ಭರತನಾಟ್ಯ ಮಾಡ್ತೀರಾ ಮಾಡಲ್ವಾ? ಅಲ್ಲ, ಭರತನಾಟ್ಯ ಮಾಡ್ತೀರಾ ಮಾಡಲ್ವಾ? ಇಲ್ಲೇ ಮಾಡ್ಬಿಡಿ ಒಂದ.
ಹಾ, ನೀವು ಚೆನ್ನಾಗಿ ಮಾಡಿದೀರ ಮೇಡಮ್ ರೀಲ್ಸ್.
ಇಲ್ಲೇ ಮಾಡಿ. ಅಲ್ಲ, ಇಲ್ಲೇ ಮಾಡಿ.
ರೀಲ್ ಮಾಡಕ್ಕಲ್ಲ ಎಲ್ಲ. ಶಾಂತ ಚೆನ್ನಾಗಿ ಮಾಡಿದೀರ ನೀವು.
Come back my brother. Last ವ್ಲಾಗಲ್ಲಿ ನೋಡಿರಲ್ಲ.
ಮಡ್ಬನ ಯಾವ ಊರು ಅಂದ್ರೆ ಮಡ್ಬ ಮಡ್ಬನ ಅಕ್ಕ ಅಕ್ಕ ಯಾವ ಊರು ಅಂದ್ರೆ ಮಡ್ಬ
ಐತೆ.
ಓದಿತೀನಿ ಅವತ್ತಿನ ಕೇಳ್ತಾನೆ ಇದು ಯಾವ ಯಾವೂರು ಅಂತ. ವಿಡಿಯೋ ಮಾಡ್ತೀನಿ, ಅವಮಾನ ಮಾಡ್ತೀಯಾ?
ಹೇಳಿಲ್ ಊರ?
ಆ ಯಾರ ನಮ್ಮೂರ್ ನೀವು ಹೊಸಿ ಚೆನ್ನಾಗಿ ಮಾಡಿಲ್ಲ.
ಊರು ಹೇಳಿಲ್ವಾ? ನಿಮ್ಮೂರು?
ನೀವು ನಿಜಾಲು ನಾನು ನಿಮ್ ಭೇಟಿ ಆಗ್ಬೇಕು, ಚೆನ್ನಾಗಿ ಮಾಡಿದೀರ ಅನ್ಕೊಂಡಿದ್ದೀನಿ.
ವಾ,
ಪುಂಗತಾವನೆ
ನಂಗೆ ಕೆಲಸ ಹೋಗತ್ತಾಗಿ.
ಪುಂಗತಾವನೆ.
ನಿಜಾಲುವೆ ಅಷ್ಟು ಎದುರುಗಡೆ ಒಂದ್ಸತಿ ಕೇಳ್ಬೇಕು, ಎಷ್ಟ್ ಚೆನ್ನಾಗಿ ಮಾಡ್ತಾರೆ ರೀಲ್ಸ್ ಮೇಡಮ್, ಶಾಂತಿ ಮೇಡಮ್ ಭೇಟಿ ಆಗ್ಬೇಕು ಅಂತ ಅನ್ಕೊಂಡಿದ್ದೆ. ನಿಮ್ಮೆಲ್ಲ ರೀಲ್ಸ್ ಚೆನ್ನಾಗಿದೆ ಮೇಡಮ್.
ಪುಂಗ ಬೇಡ.
ಆಮೇಲೆ ನೀವು ಇದ್ ಮಾಡಿ ಅಣ್ಣ ತಂಗಿದೊಂದು ಫಿಲಮ್ದೊಂದು ಮಾಡಿದಿರಲ್ಲ, ಅದು ತುಂಬಾ ಚೆನ್ನಾಗಿ ಮಾಡಿದಿರ.
ಯಾವ್ದು ಅಣ್ಣ ತಂಗಿದು?
ಅಣ್ಣ ತಂಗಿದು ತವರಿಂದು ಮಾಡಿದಿರಲ್ಲ, ಅದು ಚೆನ್ನಾಗಿದೆ.
ಏನಪ್ಪ ನಂಗೆ ಗೊತ್ತಿಲ್ಲ, ಅವನಿಗೆ ಗೊತ್ತು.
ತವರಿಗೆ ಬಾ ತಂಗಿನ?
ಹಾ, ತವರಿಗೆ ಬಾ ತಂಗಿದ್ ಮಾಡಿದಿರಲ್ಲ, ಅದು ಅಣ್ಣ ಇವು ಅಕ್ಕ ಬರ್ತಾರೆ ಮನೆಗೆ, ಆಮೇಲೆ ನೋಡ್ಕೊಂಡು ಸ್ಟೋರೀಸ್.
ಸ್ಟೋರಿ.
ಕ್ವಾಲಿಟಿ.
ಚೆನ್ನಾಗೈತೆ ನೋಡಂಟಿ.
ಇವು ಚೆನ್ನಾಗಿವ ಸಂಜೆ ಸೀರೆ.
ಹಾಂ.
ಇವು ಬೇಡವಾ? ಆ ಸಿಂಪಲ್ ಸೀರೆ ಅಂತ ಅವಾಗ ತಗೊಳ್ಳಿ. ಇವು ಟಿಶ್ಯೂ ಸೀರೆ.
ಮೇಡಮ್ ರೀಲ್ಸ್ ಇದು ಮಾಡ್ತಾ ಇರ್ತದು, ವಿಡಿಯೋ ಮಾಡ್ತಿದ್ದಾರೆ ಶಾಂತಿ ಮೇಡಮ್.
ನೀನ್ ಹೇಳ್ತೀಯ ಬಿಡು.
ಇವನ ಹೆಸರೇನು?
ಸಂದೀಪ್.
ಸಂದೀಪ್ ಫ್ಯಾನ್ಸ್ ಏನಾದ್ರು ಅವ್ನ ವಿಡಿಯೋಸ್ ನೋಡ್ಬಿಟ್ಟು ಏನಾದ್ರು ನೀವೇನಾದ್ರು ಫ್ಯಾನ್ಸ್ ಆದ್ರೆ ಕಮೆಂಟ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ಏನಾದ್ರು ಮೀಟ್ ಮಾಡ್ಬೇಕು ಅನ್ನಂಗಿದ್ರೆ ಬೆಂಗಳೂರು ಸ್ಟೋರ್ ಚಂದ್ರಾಯಪಟ್ಟಣಕ್ಕೆ ಬಂದ್ಬಿಟ್ಟು ಮೀಟ್ ಮಾಡ್ಕೊಂಡು ಮಾತಾಡ್ಸ್ಕೊಂಡು ಹೋಗಿ. ತುಂಬಾ ಚೆನ್ನಾಗಿ ಮಾತಾಡ್ತಾನೆ ಫ್ರೆಂಡ್. ನಾನಂತೂ ನನ್ನ ತಮ್ಮಂಗೆ
Thank you madam, thank you madam, Sanju madam, thank you, thanks ಕೊಡಿ.
ಒತ್ಸಿ ಮಾತಾಡ್ತಾ ಇಲ್ಲ ಫ್ರೆಂಡ್ಸ್, ಆಗ್ಲಿಂದ ಒತ್ಸಿ ಮಾತಾಡ್ತಾ ಇಲ್ಲ.
ಒಸಿ ಮಾತಾಡ್ತಿಲ್ಲ ಅಂದ್ರೆ ಮೇಡಮ್, ವಿಡಿಯೋಸ್ ನೋಡಿದ್ರೆ ಮಾತಾಡ್ಸ್ಬೇಕು ಅಂತ ಅನ್ಸುತ್ತೆ, ಅಷ್ಟ್ ಚೆನ್ನಾಗಿ.
ಮಾತಾಡ್ಲಿಲ್ಲ ಅಂದ್ರೆ ಕತೆ ನಡೆಯಲ್ಲ.
ತುಂಬಾ ಚೆನ್ನಾಗಿ ಮಾಡಿದಿರಲ್ವಾ ಮೇಡಮ್? ಮಾತ್ ಬಾಯಿ ಇರೋದೇ ಮಾತಾಡಕ್ಕೆ ಅದಕ್ಕೆ.
ಇಲ್ಲಪ್ಪ, ಎಲ್ಲಿ ಹಿಡಿ ಆಯ್ತಾ?
ನೋಡಿ.
ಇಲ್ಲ ಇಲ್ಲ ಬಿಡಿ ಆಂಟಿ.
ಹಾ.
ಆಗುತ್ತಲ್ವಾ? ಆಗುತ್ತೆ.
ಹೊಚ್ಕೊ ಹೊಚ್ಕೊ ನೋಡ್ತೀನಿ, ಹೊಚ್ಕೊ.
ಚಿಕ್ಕಳಗುಮ್ಮ.
ಮೂಗಿ ಹಿಡ್ಕೊಳ್ಳಿ ಈಗ. ಈಗ.
ಆಂಟಿ ಭಯ ಪಡ್ತಾ. ಸೆಕೆಂಡ್ ಫ್ಲೋರಾ, ಥರ್ಡ್ ಫ್ಲೋರ್?
Second floor.
ತಲೆ ಸುತ್ತಾಗುತ್ತೆ ಜಾತ್ರೆಲಿ.
ಕಾಟನ್ ತಗೋತೀರಾ?
ಯಾವ್ದು ನೋಡ, ಯಾವ್ದಾದ್ರೆ.
ಕಾಟನೇ ಕೊಟ್ಬಿಡಿ. ಯಾವ ಪ್ರೈಸಲ್ಲಿ ತಗೋತೀರಾ? ಯಾವ ಪ್ರೈಸಲ್ಲಿ ತಗೋತೀರಾ?
700, 800.
700, 800. 700, 800 ರೂಪಾಯಿಲಿ ಕಾಟನ್ ಕೊಡಿ. ಕಾಟನು ಇಲ್ಲಾಂದ್ರೆ ಈ ಥರ. ನಿಮ್ಗೆ ಯಾವ್ದು ಇಷ್ಟ ಅದನ್ನು ತಗೊಳ್ಳಿ. ಆಮೇಲೆ ನಮ್ಮ ಅಮ್ಮನಂಗೆ, ಆಮೇಲೆ ನಿಮ್ಗೆ ಯಾವ್ದು ಚೆನ್ನಾಗಿ ಕಾಣಿಸ್ತೈತೆ ಕಣ್ಣಿಗದು? ಆಂಟಿ ತೊಗೊಂಡ್ರು ಡ್ರೆಸ್, ನಾನು ತಗೊಳ್ಳಿಲ್ಲ, ವಾಪಸ್ ಕೊಟ್ಬಿಟ್ಟೆ. ಸಿಕ್ಕಾಪಟ್ಟೆ ಡ್ರೆಸ್ ತಗೋತಾನೆ ಇರ್ತೀನಿ, ಸುಮ್ಮನೆ ಯಾಕೆ ದುಡ್ಡು ಖರ್ಚು ಮಾಡಕ್ಕೆ ಕೊಟ್ಟೇವ್ರಿ ಅಂತ. ಇನ್ನೊಂದ್ಸಲ ಯಾವಾಗ್ಲಾರ ತಗೊಂಡ್ರಾಗುತ್ತೆ ಅಂತ ತಗೊಂಡೋಗಿರೋ ಡ್ರೆಸ್ಸಿಂದ ಹಾಕಿ ಎಲ್ಲ ಹಂಗೆ ಇಟ್ಟಿದ್ದೀನಿ. ಆಂಟಿ ಬಾರಂಟಿ ಸುಮ್ಮನೆ ಅಕ್ಕಿ ಚೀಲ್ವಂತೆ, ಆ ಬೆಡ್ಶೀಟ್ ಚೀಲ.
ಏನ್ ಕಾಣಿಸ್ತಾವ?
ನಾಟಿ ಕೋಳಿ ಸಾರು ಮಿಷಿನ್ ಮನೇಲಿ ಊಟ ಮಾಡಿದ್ರ?
ಊಟ ಮಾಡಿ ಹೊಟ್ಟೆ ನೋವು ಬತ್ತು.
ಕೋಳಿಲಿ ಟೇಸ್ಟ್ ಇರ್ತದಂತೆ. ಮಿಷಿನ್ ಮನೇಲಿ ಊರಾಕ್ಬಿಟ್ಟು ಹೋಗೋಣ, ಬೆಳಗ್ಗೆ ಬಂದು ಮಾಡ್ಕೊಂಡು ತಿನ್ನೋಣ. 1000 ಕೋಳಿ ಒಳಗೆ ಎರಡು ಕೋಳಿ ಒಂದು ಕಾಣ್ತಾವ.
ಏನೇ?
ಫೋನು.
ಎರಡನ್ನೂ ಹಾಕೊಂಡೆ ಕಂಬ.
ಕೊಡಿ ದೀಪ್ತಣ್ಣೆ. ಅರ್ಧ ಅರ್ಧ ಅರ್ಧ. ಆಂಟಿ, ಅಷ್ಟೊಂದು ಚಿಕ್ಕದಾಗಿ ಇಟ್ಕೊಂಡಿದ್ದೀರಲ್ಲ ಆಂಟಿ.
ಅಯ್ಯ, ನಾಮೇಲೆ ಇಕ್ಕಿ ಏನ್ ನಾನ್ ಮಾರಮ್ಮನ?
ಇಲ್ಲ ಕಣ್, ಬನ್ನಿ ಆಂಟಿ, ಒಂಚೂರು ಅಷ್ಟು ಕುಂಕುಮ ಬೇಡ ಅನ್ಬಾರ್ದು.
ನೋಡು.
ನೋಡ.
ಅಲ್ಲಿ ಹಿಂಗೆ ಹಿಂಗೆ ಇಕ್ಕಿಸ್ಕೊತಾರ ನೋಡಿ ಇಲ್ಲಿ. ನೋಡಿ ಫ್ರೆಂಡ್ಸ್, ಹಿಂಗ ಇಕ್ಕದು ನೋಡಿ, ಯಾವ ತರ ಮಾಡ್ತಾಳ ಸಂಜು.
ಬುಡವ ಆಯ್ತು, ಇನ್ನೊಂಚೂರು ಬುಡಜ್ಜಿ.
ದೇವ್ರಿಗೆ.
ನಾನು ಅಲ್ಲಿಂದ ಬಂದಿದ್ದೀನಿ, ಎಲ್ಲ ದೇವ್ರಿಗೆ ಹಾಕೋದು. ಕೈಯ ಬದಲು.
ಈ ಒಮ್ಮನ್ ತಲೆ ತಗೊಂಬ ಅಂತ ಕರ್ಕೊ ಬಂದ್ರು.
ನಾನು ಯಾವಾಗ್ಲೂ ಇಲ್ಲ ತಾಳೋದು.
ಈ ಒಮ್ಮನ್ ತಲೆ ತಳದು.
ನೀವು ಅಜ್ಜಿ
ನಾನು ಅವತ್ತು ಇವ್ರ ತಲೆ ತಗೊಂಡೋಗಿದೆ ಹೂವ.
ಅಜ್ಜಿ, ನಾನು ಯಾವಾಗ್ಲೂ ಇಲ್ಲ ತಾನೆ ತಾಳೋದು, ಒಂದಿನ ತಾಂಡಿಲ್ಲ. ಫೋನ್ ಪೇ ಐತಾ? ಹಾ, ಕ್ಯಾಶ್ ಇಲ್ವಲ್ಲ? ಅಲ್ಲಿ ಯಾವ್ದಾರ ಅಂಗಡಿ ಮಾಡೋ ಇಸ್ಕೊತೀರಾ?
ಅಲ್ಲಿ ಯಾರು ಕೊಡಲ್ಲ. ಅಲ್ಲೇ
ಸಬ್ಸ್ಕ್ರೈಬರ್ ನೋಡ್ತಾ ಇದ್ವಿ.
ಅಲ್ಲಿ ಮಾಮೂಲಿ.
ಸಬ್ಸ್ಕ್ರೈಬರ್ ಅಂತ ತಡಪ್ಪ ಪುಟ್ಟ.
ಯಾವ್ರಪ್ಪ? ದೇವ್ರ.
ಮೆಂತಿ ಹೆಂಗೆ?
ನೆಂಟೆ ಮಾಡಕ್ ಇವತ್ತು.
ನಿಂಬೇಡ ಮಲ್ಲೆ ಎಳ್ಳಿ. ಕ್ಯಾಮ್ರಾ ಇಟ್ಕೊಂಡಿದ ತಕ್ಷಣ ಆಂಟಿ ಹಿಂಗಂತಾರೆ.
ಏನಂದ ಚೆನ್ನಾಗಿ ಕಾಣ್ಸಕ್ಕಲ್ಲ ಹತ್ರದಿಂದ.
ಇವಾಗ ಜ್ಯೂಸ್ ಕುಡಿಯೋಣ ಅಂತ ಅಂದ್ಬಿಟ್ಟು ಲಸ್ಸಿ ಕುಡಿದೀವಿ. ಟೈಮ್ ಅಂದಾಗಲೇ 4:30.
ಟೈಮ್ ಆಯ್ತು.
ಹೋಯ್ತು ತಡ್ಕೋಬೇಕ್ರ.
ನೋಡ್ಬೇಕು. ಮತ್ತೆ ನೀನ್ ಬರಕ್ಕೆ.
ಅಜ್ಜು ಅಜ್ಜು ಬರ್ತಾರ.
ನಾನು ಹೋಗ್ಬೇಕು ಅಂತ.
ಸುಳ್ಳು ಸುಳ್ಳು, ಹೋಗಲ್ಲ.
ಇಲ್ಲ ಕಣೆ.
ಗ್ಯಾರಂಟಿ ಇಲ್ಲ.
ನೋಡ್ಬೇಕು. ಯಾವ್ದು ನಿಂಗೆ?
Brownie, brownie. ಹಂಗೆ ಬರೋದಮ್ಮ. ಕೋಳ್ ತಗೊಂಡೆ, ಆಟ್ ತಗೊಂಡ್ರೆ ಬಿಸಿ ಇರೋದು ಬ್ರೌನಿ. ಚೆನ್ನಾಯ್ತಾ? ಇವಾಗ ಮನೆಗೆ ಬಂದ್ಬಿಟ್ಟು ಊಟಕ್ಕೆ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಮಾಡ್ತಾ ಇದ್ದೀನಿ. ಹಸ್ಬೆಂಡ್ ಚಿಕನ್ ತೊಗೊಂಬಂದಿದ್ರು.
ಅಡುಗೆ ಆಯ್ತಾ?
ಮಾಡ್ತಾ ಇದೀನಿ.
ಏನು ಇಷ್ಟ ತನಕ ಮಾಡ್ಬೇಕಾ?
ಓ, ಮಾಡಕ್ಕೆ ಇಷ್ಟೊತ್ತು ಇಟ್ಕೊಂಡು ಎಷ್ಟೊತ್ತಾಯ್ತು?
ಎಷ್ಟೊತ್ತಾಯ್ತು?
ಜಸ್ಟ್ ಒಂದು 20 ಮಿನಿಟ್ಸ್, ನಿಜ ಹೇಳ್ರಿ.
ಕತೆ ಅವ್ರು ಸಿಗ ಕತೆ ಓದ್ಕೊಂಡು ಅದಕ್ಕೆ ಕತೆ ಓದ್ಕೊಂಡು ನಿಂತಿದ್ಯಾ?
ಹ್ಞೂ, ಸರಿ, ಕತೆ ಓದ್ತಿದ್ದೆ.
ಯಾಕೋ ಹುಡುಗ ಮನೆಗೆ?
ಬಂದ್ರಿ ಇಲ್ಲಿ, ಬನ್ನಿ ಇಲ್ಲಿ. ಅಯ್ಯೋ, ವೇಷ ನೋಡವನಿಂದ ಕೊಡ್ರಿ. ಟೇಸ್ಟ್ ನೋಡ್ರಿ, ಟೇಸ್ಟ್ ಟೇಸ್ಟ್ ನೋಡ್ರಿ, ಟೇಸ್ಟ್ ನೋಡ್ರಿ. ಸುಡೋದು, ಸುಟ್ಟ ಸುಟ್ಟ ಸುಟ್ಟು ಸುಟ್ಟು ಸುಟ್ಟು. ಉಪ್ಪೆಲ್ಲ ಕರೆಕ್ಟ್ ಆಯ್ತಾ?
ಸೂಪರ್.
ಹಾ.
ಏನಿದು?
ರಗ್ಗು.
ಏನ್ ಮಾಡ್ತದೆ ಮನೇಲೆಲ್ಲ ಹೊಚ್ಕೊಳತ್ತೇವಲ್ಲ, ಅವೇ ಮೂಲೆ ಬಿದ್ದಾವೆ ಅಲ್ಲಿ. ಇವಾಗ ಬರ್ತದೆ ಕೂತಾಳಲ್ಲಿ.
ಎಂಟ್ರಿ ಪಂಟ್ರು ಬಂದಾಗ ಬೇಡವಾ? ಹಬ್ಬ ಉಂಟಲ್ಲವ ಹೊಚ್ಕೊಳಕ್ಕೆ. ಅಯ್ಯೋ, ಇವ್ರ ಮೇಲೆ ಏನಪ್ಪ ಇಷ್ಟೊಂದು ದೊಡ್ಡದಂಗೆ ಮನೆ ಕಟ್ಟಾರೆ, ಒಂದು ರಗ್ಗಿಲ್ಲ ಹೊಚ್ಕೊಳಕ್ಕೆ ಅಂತ ಅಡ್ಕೊಂಡು ಹೋಯ್ತಾರೆ.
ಇರವ ಅಲ್ಲಿ ಅಲ್ಲಿ ಬರ್ಚಿಕ್ಕೇನೆ ಎಲ್ಲ ಮೂಲೆ ಬಿದ್ದಾವೇನು.
ಒಂದ್ ನಾಲ್ಕು ಹಾಸಿಗೆ ಹೊಲ್ಸ್ಬೇಕು, ಒಂದ್ ನಾಲ್ಕು ಹಾಸಿಗೆ, ಒಂದ್ ನಾಲ್ಕು ದಟ್ಟ.
ಈಗಿರವಲ್ಲಿ ಬೂಸ್ಟ್ ಹಿಡಿತಾವೆ, ಈಗಿರೋ ಬೂಸ್ಟ್ ಹಿಡಿತಾವೆ ಇನ್ನು ಹೊಲ್ಸು.
ಇಲ್ಲ, ನಿಮ್ಗೆ ನಿಮ್ ಗಂಡಸ್ರ ಬುದ್ಧಿ ಅದೇ ಹೋಗಿ. ಜಾಸ್ತಿ ಪಾತ್ರೆ ತೊಳಂಗಿಲ್ಲ, ಬೆಡ್ಶೀಟ್ ತೊಳಂಗಿಲ್ಲ ರೀ. ಬಿಚ್ಚ ನೋಡ್ರಿ, ಇದ ಬಿಚ್ಚ್ರಿ, ಚೆನ್ನಾಗೈತೆ ನೋಡ್ರಿ.
ಲವ್ ಅಲ್ಲಿ ಇಲ್ಲ ಅಲ್ಲಿ.
ನಿಮ್ಮ ಅಪ್ಪಗೆ ಅವೆಲ್ಲ ಇಂಟ್ರೆಸ್ಟ್ ಇಲ್ಲ, ಅವೆಲ್ಲ ಬೇಡ. ಹೆಂಗಸ್ರ ತಾನೇ ಎಲ್ಲ ಬಂದು ಎಂಟ್ರನ್ನೆಲ್ಲ ನಿಭಾಯಿಸೋದು, ಎಲ್ಲ ಮಾಡೋದು ನಾವೇ ಅಲ್ವಾ?
ಓ, ಎಲ್ಲ ನೀವು ದಬ್ಬ.
ಚೆನ್ನಾಗೈತೆ ನೋಡಿ.
ಇದು.
ಉಕ್ಕಿ ಹಾಕಿರ್ಲಿ, ಹಂಗ ಅಂಟು ಬಂದಿದ್ದೀರಾ. ಚೆನ್ನಾಗೈತೆ ಕಣ್ರಿ. ತೆಳ್ಳು ಏನು ಗೊತ್ತು, ಚಳಿ ಆಗಲ್ಲ, ತೆಳ್ಳಗಿರ್ತಾವವು, ಚಳಿ ಆಗಲ್ಲ.
ಬಟ್ಟೆ ಇವೆ ಮೂಲೆ ಬಾತ್ರೂಮ್ ಬರಿ ಇವ್ಯಾವೆ.
ಈಗ ಏನಪ್ಪ, ನೋಡಿದ ತಕ್ಷಣ ತಗೋಬೇಕು ಅಂತ ಅನ್ಸುತ್ತೆ ನನಗೆ. ನಾಯ್ ವಾಶ್ ಮಾಡೋಣ ಎತ್ತು ಮೇಕೆ.
ನಾನಿವತ್ತು ಅದು ಇದ್ರೆ ಹೊಸ್ಕೊಂಡ್ ಮಡಿಕೊಳ್ಳೋದು ಈಗ.
ಹ್ಞೂ, ಈಗ ಬಂದು ನೆಂಟ್ರಿಗೆ ಕಣಿರ್ಲ. ಯಪ್ಪ. ಬನ್ನಿ ಕೇಳಿ, ಆ ಕಲರ್ ಚೆನ್ನಾಗಿ.
ಚೂರು ತಳ್ಳೈತಿ ನಂದ್ ಕಲರ್ ಚಂದ.
ಐ, ಹಳೆಯವ ಹೊಚ್ಕೊಳ್ಳಿ, ಇವೆಲ್ಲ ಎತ್ತಿಡಿ ನೆಂಟ್ರಿಗೆ. ಅರೇ, ಅವತ್ತೊಂದು ಎಷ್ಟು, ಒಂದ್ ಎರಡು ಮೂರ ತಗೊಂಡಿದ್ದೀನಿ. ಮತ್ತೆ ಊರೊಳಗಡೆ ಬಂದ್ರು ಬೆಡ್ಶೀಟು. ಹ್ಞೂ, ಮೂರ ಕಡೆ ನಾಲ್ಕ ತಗೊಂಡಿದ್ದೀನಿ ಕಣ್ರಿ.
ಏನ್ ಮಾಡ್ತಾರೆ ಈಗ ಅವ?
ಇವು ಹೊಚ್ಕೊಳಕ್ಕೆ ಇವು ಎಷ್ಟು ಚಂದ ಗೊತ್ತಾ ರೀ?
ಜಾಗಿಲ್ಲ ಅವ, ಇವು ಬರೀ ತುಂಬ್ಕೆ ಕೂತ್ಕೊಳ್ಳವ.
ಮೂಟೆ ಕಟ್ಟಿಟ್ಟಿದ್ದೀನಿ.
ಅದ ತುಂಬ್ಕೆ ಅಲ್ಲ, ಮ್ಯಾಗ್ ಟ್ರಾನ್ಸ್ಫರ್ ಹಾಕ್ಬಿಡ್ತೀವಿ.
ದಟ್ಟಗಳು ಹೊಲ್ಸ್ಬೇಕು ನಾಕ. ಕಂಜೂಸ್ ಕಾಳ ನೀನು, ಏನು ಒಂದ್ಸಲ ಬಿಡು ಮನೆಗೆ. ನಿಂಗೆ ಎದ್ದು ಬಿಡ್ತೀವಿ ಬೇಕಾರೆ.
ನನ್ ನಿಂತ್ಕಿಂತ ಚೆನ್ನಾಗಿ ತೂಗಿರಲ್ಲ.
ಅವೆಲ್ಲ ತೆಗ್ದು.
ಇನ್ನೇನು ಬೇಕಪ್ಪ? ತಿನ್ಬೇಡಿ ಆಯ್ತಾ? ಏಯ್, ಸುಟ್ಟ ಕಣ ತಾವೇ ತ್ಯಾವೇ ತಕೋ, ಇದನ್ನ ತಕೋ.
ಸೂಪರ್.
ಆಯ್ತಾ? ಆಯ್ತಾ?
ಅಮ್ಮ.
ಸೂಪರಾ?
ಹಾಯ್ ಪಾಸ್, ಊಟಕ್ಕೆ ಬಂದೆ, ಊಟಕ್ಕೆ ತಿಂತಾ ಇದೆಯಾ?
ನಿದ್ದೆ ಬೇಗ ಮಾಡಲ್ಲ ಸಂಜೆ, ಬೇಗ ನಿದ್ದೆ ಮಾಡಲ್ಲ.
ಯಾರು?
ಋತ್ವಿಕ್.
ನಿದ್ದೆ ಮಾಡಲ್ಲ.
ಬೇಗ ಮನೆ ಕಳಲ್ಲ.
ಆಯ್ತಾ?
ಸೂಪರ್, ಚೆನ್ನಾಗಿ. ನೀನು ಚೆನ್ನಾಗಿ ನಿಜ, ಬಿರಿಯಾನಿ ಚೆನ್ನಾಗಿ ಮಾಡ್ತೀಯ.
ನಿಜ ಹೇಳಿ, ಸುಮ್ಮನೆ ಸೂಪರ್.
ಅದಕ್ಕೆ ನಾನು ನಮ್ಮ ಮನೇಲಿ ಕರ್ಕೊಂಡೋಗಿ ಮಾಡಿಸಲ್ವ. ಎಲ್ಲ ತಿಂಡಿ ಅಡುಗೆ ಎಲ್ಲ ಯಾವ್ದು ಬರಲ್ಲ ನನಗೆ, ಎಲ್ಲ ಮಾಡಿ ಬಿಸಾಕ್ತಾಳೆ ಸಂಜೆ. ನಂದೇ ಅಡುಗೆ ಬೇಗ ಆಗಲ್ಲ. ನಾನು ಅಡುಗೆ ಮಾಡಿಲ್ಲ ಮಾಡಿಲ್ಲ ಅನ್ಕೊಂಡಿರ್ತೀನಿ ನಾನು. ಬೇಗ ಅವ್ರದ್ದೇ ಊಟ ಆಗಿರ್ತದೆ, ನಂದೇ ಲೇಟು. ಅವ್ರನ್ನೇ ನಾನು ಯಾರಿಗೆ ಪತ್ರ ಬರೀತಿರ್ತಾರೆ.
ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.